Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಮಾತಾ ಕಿ. ಶ್ರೀರಾಮ್. ಸಮಾಜದ ಮಾಜಿ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ರಾಮಣ್ಣ ಕಂಬಳಿ ಅವರು ಹಾಗೂ ಇಲ್ಲಿರುವಂತಹ ಎಲ್ಲ ನಾಯಕರು ಶ್ರೀಯುತ ಬಸವರಾಜ ಬೊಮ್ಮಾಯಿ ಅವರಿಗೆ ಸನ್ಮಾನವನ್ನ. ಕುರುಬ ಸಮಾಜದ ಯುವ ನಾಯಕರಾಗಿರುವಂತಹ ಶ್ರೀಯುತ ರಾಮಣ್ಣ ಕಂಬಳಿ ಅವರು ಮತ್ತು ಅವರ ಎಲ್ಲ ಸಮಾಜದ ಬಾಂಧವರಿಂದ ಶ್ರೀಯುತ ಬಸವರಾಜ ಬೊಮ್ಮಾಯಿ ಅವರಿಗೆ ಸನ್ಮಾನ.
ಬರ್ರಿ ಬರ್ರಿ ಬರ್ರಿ.
ಭಾರತ್ ಮಾತಾ ಕಿ. ಅಭಿವೃದ್ಧಿ ಅಧಿಕಾರರಾಗಿರುವಂತಹ ಶ್ರೀಯುತ ಬಸವರಾಜ ಬೊಮ್ಮಾಯಿ ಅವರು ಶಿರಹಟ್ಟಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ನಮ್ಮೆಲ್ಲರನ್ನ ಮತಯಾಚನೆ ಮಾಡ್ತಿದ್ದಾರೆ. ಅವರ ಜೊತೆಗೆ ನಮ್ಮೆಲ್ಲರ ಯುವ ನಾಯಕರಾಗಿರುವಂತಹ ಈ ಕ್ಷೇತ್ರದ ಅಭಿವೃದ್ಧಿ ಹಾಗೆಯೇ ಅದರ ಜೊತೆಗೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಗೃಹಜ್ಯೋತಿ ಯೋಜನೆಗಳು ಮನೆ ಮನೆಗೆ ಬೆಳಕನ್ನು ನೀಡಿವೆ. ನರೇಂದ್ರ ಮೋದಿ ಅವರಿಗೆ ಭಾರತ್ ಮಾತಾ ಕಿ.
ಜೈ.
ಭಾರತ್ ಮಾತಾ ಕಿ.
ಜೈ.